ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ನಾನು ಬಣ್ಣದ ಮಿಶ್ರಣದ ಕುರಿತು ಹಾಗೂ color wheel ಮಾಡಿ ತೋರಿಸ್ತೇನೆ. ಇಲ್ಲಿ ನಿಮಗೆ primary colours ಮೂರು ಬಣ್ಣಗಳು ಕೆಂಪು, ನೀಲಿ, ಹಳದಿ, ಈ ಬಣ್ಣಗಳನ್ನು ಬಳಸಿ ಮೂರನೇ ಬಣ್ಣ ಮಾಡುವುದು ಹೇಗೆ ಎಂದು ತಿಳಿಸ್ಕೊಡ್ತೇನೆ. ಹಾಯ್, ನಾನು ಪ್ರವೀಣ್ ಜವಳಿ. ಈಗ ನೋಡಿ, ಇಲ್ಲಿ ಈ color wheel ನಲ್ಲಿ ನಾನು ಬರೀ ಮೂರು ಬಣ್ಣಗಳನ್ನು, ಅಂದರೆ ಇಲ್ಲಿ ಮೇಲ್ಗಡೆ ನೀವು ಕಾಣಿಸ್ಬೋದು, ಮೂರು ಬಣ್ಣ ಕಾಣಿಸುತ್ತೆ. ಒಂದು ಹಳದಿ, ಹಳದಿ ಅದು ಎರಡು ಹಳದಿ ನಿಮ್ಗೆ ನೋಡ್ಲಿಕ್ಕೆ ಕಾಣಿಸ್ಬೋದು, ಆದರೆ ಒಂದು ಅದು ವೇರಿಯಂಟು. ಹಾಗೆ ರೆಡ್ ಕೆಂಪಿನಲ್ಲಿ ಎರಡು ವೇರಿಯಂಟು, ಬ್ಲೂನಲ್ಲಿ ಎರಡು ವೇರಿಯಂಟು. ಇಲ್ಲಿ ನೀವು color wheel ಅನ್ನು ನೋಡ್ಬೋದು. ಒಂದು ಸಿಂಪಲ್ ಡ್ರಾ ಮಾಡಿದ್ದೀನಿ. ಇದ್ರ ಜ ಇದ್ರ ಒಳಗೆ ನಾನು ಕಲರನ್ನು ತುಂಬಿಸ್ಬಿಟ್ಟು ಯಾವ ಥರ ಮಿಕ್ಸ್ ಮಾಡ್ಬೋದು, ಯಾವ ಥರ ಕಾಂಬಿನೇಷನ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೇನೆ. ಹಾಗೆ ಇದು ತುಂಬ ಒಂದು ಆರ್ಟಿಸ್ಟ್ಗೆ, ಡಿಸೈನರು ಮತ್ತು ಆರ್ಕಿಟೆಕ್ಟ್ಸ್ಗೆ ತುಂಬ ತುಂಬ ಅನುಕೂಲ. ಇದನ್ನು ನಿಮ್ಮ ಉಪಯೋಗಕ್ಕೋಸ್ಕರ ನಾನು ಪಿ ಡಿ ಎಫ್ ಮಾಡಿದ್ದೇನೆ. ಅದರ ಲಿಂಕನ್ನು ಕೆಳಗಡೆ ಬಿಟ್ಟಿದ್ದೇನೆ. ನೀವು ಬೇಕಾದರೆ ಅದನ್ನು ಡೌನ್ಲೋಡ್ ಮಾಡಿ ಅದನ್ನು ಉಪಯೋಗಿಸ್ಕೊಳ್ಳಿ. ಇದರಿಂದ ನೀವು ಹೆಚ್ಚಿನ ಬಣ್ಣಗಳನ್ನು ಬಣ್ಣಗಳನ್ನು ಖರೀದಿ ಮಾಡಬೇಕಂತ ಇಲ್ಲ, ನೀವೇ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಹಾಗೆ Mastering color mixing pro ಆಗ್ಬೋದು. ಸೊ ನೋಡಿ, ಮಾಡ್ತಾ ಇದ್ದೀನಿ ಈಗ. ಈಗ ಹಳದಿ, ಕೆಂಪು, ನೀಲಿ ಈ ಮೂರು ಬಣ್ಣಗಳಿಂದ ನಾನು ಮುಂದೆ ಯಾವ ಥರ ಮಿಕ್ಸ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹಳದಿ ಮತ್ತೆ ಬ್ಲೂ ಇಂದ ಮತ್ತೆ ರೆಡ್ ಇಂದ ಹಳದಿಯಿಂದ ಮಾಡಿದ್ರೆ ಯಾವ ಥರ ಆರೆಂಜು, ಮತ್ತೆ ಇನ್ನು ಮುಂದೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತೀನಿ. ಇದು ಸ್ಪೀಡ್ ಅಪ್ ಮಾಡಿದ್ದೀನಿ ವಿಡಿಯೋ ನಿಮ್ಮ ಉಪಯೋಗಕ್ಕೋಸ್ಕರ, ಯಾಕಂದ್ರೆ it takes its own time. So ಈ ವಿಡಿಯೋ ಮಾಡಿ ತಯಾರಿಸಲಿಕ್ಕೆ ತುಂಬ ಶ್ರಮ ಮತ್ತು ಎಕ್ಸ್ಪೆನ್ಸಿವ್ ಆರ್ಟ್ ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ ನಾನು ಇದರಲ್ಲಿ. ಈ ವಿಡಿಯೋ ನನ್ಗನ್ಸುತ್ತೆ ನಿಮಗೆ ಖಂಡಿತ ಲೈಕ್ ಆಗತ್ತೆ. ಆದ್ರಿಂದ ನೀವು ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ. ಬನ್ನಿ.
ಈ ಮೊದಲೇ ತಿಳಿಸಿದಂಗೆ lemon yellow, cadmium yellow, alizarin crimson, permanent red, ultramarine blue ಮತ್ತು ಥೈಲೋ ಬ್ಲೂ. ಈ ಈ color wheel ನಲ್ಲಿ ನಾನು ನಿಮ್ಗೆ ಮಿಕ್ಸ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದು ಫಸ್ಟು ಯೆಲ್ಲೋ, ಎರಡನೇದು ರೆಡ್ಡು ಮತ್ತು ಮೂರು ಆ primary colours. ನಾನು ಹೇಳಿದಾಗೆ ಎರಡು ಎರಡೆರಡು ವೇರಿಯಂಟು ನಾನು ಇಲ್ಲಿ ತೋರಿಸಿದ್ದೀನಿ. ಸೊ ಈಗ ಏನಂದರೆ, ಈಗ ಕ್ರಿಮ್ಸನ್ ಮತ್ತು ಅಲ್ಟ್ರಾ ಇದು ಅಲ್ಟ್ರಾಮೆರಿನ್ ಬ್ಲೂ ಮಿಕ್ಸ್ ಮಾಡಿದರೆ ನಿಮಗೆ ಪರ್ಪಲ್ ಸಿಗುತ್ತೆ. ಪರ್ಮನೆಂಟ್ ರೆಡ್ಡು ಮತ್ತು ಅಲ್ಟ್ರಾಮೆರಿನ್ ಮಿಕ್ಸ್ ಮಾಡಿದರೆ ಶ್ಯಾಡೋ ಪರ್ಪಲ್ ಸಿಗುತ್ತೆ, ಶ್ಯಾಡೋ ಕಲರ್ ಪರ್ಪಲ್ಲು. ಮತ್ತು ಇದು ಎಲ್ಲೋ ಮಿಕ್ಸ್ ಮಾಡಿಬಿಟ್ಟು ಪರ್ಮನೆಂಟ್ ಜೊತೆ ಮಾಡಿದರೆ ನಿಮಗೆ ಬ್ರೌನ್ ಸಿಗುತ್ತೆ. ಮತ್ತು ಪ ಕ್ರಿಮ್ಸನ್ ಜೊತೆ ಎಲ್ಲೋ ಮಿಕ್ಸ್ ಮಾಡಿದರೆ ನಿಮಗೆ ಅಲ್ಲಿ ನಿಮಗೆ ಆರೆಂಜ್ ಸಿಗುತ್ತೆ, ಆರೆಂಜ್ ಸಿಗುತ್ತೆ ಅಲ್ಲಿ ನೋಡಿ ಮಿಕ್ಸ್ ಮಾಡಿದರೆ. ಮತ್ತು ಬ್ಲೂ ಮತ್ತು ಎಲ್ಲೋ ಜೊತೆ ಅಂದರೆ ಕ್ಯಾಡ್ಮಿಯಂ ಎಲ್ಲೋ ಜೊತೆ ಮಿಕ್ಸ್ ಮಾಡಿದರೆ ನಿಮಗೆ ಒಂಥರ ಆಲಿವ್ ಗ್ರೀನ್ ಸಿಗುತ್ತೆ. ಮತ್ತು ಎರಡನೇದು ಬ್ಲೂ ಮತ್ತು ಕಾಡ್ಮಿಯಂ ಬ್ಲೂ ಮತ್ತು ಅಲ್ಟ್ರಾಮೆರಿನ್ ಮಿಕ್ಸ್ ಮಾಡಿದರೆ ನಿಮಗೆ ಒಂದು ಸ್ಯಾಪ್ ಸ್ಯಾಪ್ ಗ್ರೀನ್ ಸಿಗುತ್ತೆ. ಮೂರನೇದು ಈಗ ಈಗ ನೋಡಿ ಅಲ್ಲಿ ಪರ್ಮನೆಂಟ್ ರೆಡ್ಡು ಮತ್ತು ಫೆಲೋ ಬ್ಲೂ ಮಿಕ್ಸ್ ಮಾಡಿದರೆ ಒಂಥರ ಡಾರ್ಕ್ ಬ್ರೌನ್ ಬ್ರೌನ್ ಮಿಕ್ಸ್ ಮಾಡಿ ಮಾಡಿಬಿಟ್ಟು ನೀವು ಪ್ರಯ ಪ್ರಯತ್ನ ಪಡಬೇಕು. ಎರಡೆರಡು ಕಲರ್ ಮಿಕ್ಸ್ ಮಾಡಿಬಿಟ್ಟು ನೋಡಿ. ಮೂರನೇ ಕಲರ್ ಮಿಕ್ಸ್ ಮಾಡಿದ ಮೂರು ಕಲರ್ ಮಿಕ್ಸ್ ಮಾಡಿದರೆ ಈಗ ಯೆಲ್ಲೋ, ಗ್ರೀನ್ ಮತ್ತು ಬ್ಲೂ ಮಿಕ್ಸ್ ಮಾಡಿದರೆ ನಿಮಗೆ ಆ್ಯಕ್ಚುಲಿ ಏನಾಗಿ ಸಿಗುತ್ತೆ ಅಂತ ಹೇಳಿದರೆ ಗ್ರೇ ಕಲರ್ ಸಿಗುತ್ತೆ. ಮತ್ತು ನಾಲ್ಕು ಕಲರು, ಫೋರ್ತ್ ಕಲರ್ ಬ್ರೌನು ಅಂದರೆ ಈಗ ರೆಡ್ಡು ಮತ್ತು mix yellow, cadmium yellow mix ಮಾಡಿಬಿಟ್ಟು ಮತ್ತು ಅದ್ರ ಜೊತೆ ಬ್ಲೂ ಮಿಕ್ಸ್ ಮಾಡಿದರೆ ನಿಮಗೆ ಒಟ್ಟಿಗೆ ನ್ಯೂಟ್ರಲ್ ಕಲರ್ ಸಿಗುತ್ತೆ, ಅದರ ಬ್ಲ್ಯಾಕ್ ಕಲರ್ ಅದು. ಹಾಗೆ ನೋಡಿ ಈಗ ನೋಡಿ ಇದು ಈ ಸೈಡು ಈ ಸೈಡು ಕೂಲ್ ಕಲರ್ಸು, ಆ ಕಡೆ ವಾರ್ಮ್ ಕಲರ್ಸ್. ಈ ಮಧ್ಯದಲ್ಲಿ ಒಂದು ಇದು ಇಟ್ಬಿಟ್ಟು ನೀವು ನೋಡಿ ಈಗ ನಿಮಗೆ ಕರೆಕ್ಟಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಒಂದು ಸೈಡ್ ಇದೆಲ್ಲ ಫುಲ್ ಒಂದು ವೀಲ್ನಲ್ಲಿ ಯಾವ ಯಾವ ಥರ ನಾನು ಕಲರನ್ನು ಮಿಕ್ಸ್ ಮಾಡಿ ತೋರಿಸಿದ್ದೀನಿ ಅದನ್ನು ನಾನು ಇಲ್ಲಿ ಮ್ಯಾಟ್ರಿಕ್ ಟೈಪ್ನಲ್ಲಿ ತೋರಿಸ್ತಾ ಇದ್ದೀನಿ. ಯಾವ ಥರ ಎರಡು ಎರಡು ಕಲರ್ಸು ಮಿಕ್ಸ್ ಆದರೆ ಒಂದು ನಿಮಗೆ ಯಾವುದು ಬಣ್ಣ ಕಾಣಿಸುತ್ತೆ. ಈಗ ನೋಡಿ ಎಲ್ಲೋ ಆರೆಂಜ್ಗೆ ರೆಡ್ ಮಿಕ್ಸ್ ಮಾಡಿದರೆ ಎಲ್ಲಿ ಕಾಣಿಸುತ್ತೆ ನೋಡಿ, ಮಧ್ಯದಲ್ಲಿ ಯಾವ ಥರ ಇಲ್ಲಿ ಹೊಡೆದಾಗ ಪೇಂಟ್ ಒಂದ್ರ ಮೇಲೆ ಒಂದು ಬಂದಾಗ ನಿಮಗೆ ಅಲ್ಲಿ ನಿಮಗೆ ಗ್ರೀನು, ಆರೆಂಜು, ಲೈಟ್ ಆರೆಂಜು, ಆ ಥರ ಬಣ್ಣಗಳು ಕಾಣಿಸುತ್ತೆ. ಅದನ್ನು ನಾನು ಅಲ್ಲಿ ವೀಲ್ನಲ್ಲಿ ತೋರಿಸಿದ್ದೀನಿ. ಅದನ್ನು ಇಲ್ಲಿ ಮ್ಯಾಟ್ರಿಕ್ಸ್ ಟೈಪ್ನಲ್ಲಿ ತೋರಿಸಿದ್ದೀನಿ. ಯಾಕಂದರೆ ಕೆಲವು ಸಲ ವೀಲ್ನಲ್ಲಿ ಕಷ್ಟ ಆಗ್ಬೋದು ನೋಡಲಿಕ್ಕೆ. ಇಲ್ಲಿ ನಿಮಗೆ ಕರೆಕ್ಟಾಗಿ ಕಾಣಿಸುತ್ತೆ. ಈಗ ನೋಡಿ, ರೆಡ್ಡು ಬೇರೆ ಕಲರ್ ಮೇಲೆ ಬಂದಾಗ, ಈಗ ಕ್ರಿಮ್ಸನ್ ಬೇರೆ ಕಲರ್ ಯೆಲ್ಲೋನಲ್ಲಿ ಬಂದಾಗ ಯಾವ ಥರ ಯೆಲ್ಲೋ ಕಾಣಿಸುತ್ತೆ, ಪ ಬ್ಲೂನಲ್ಲಿ ಬಂದು ಪರ್ಪಲ್ ಕಾಣಿಸುತ್ತೆ, ಯಾವ ಪರ್ಪಲ್ ಕಾಣಿಸುತ್ತೆ, ಡಾರ್ಕ್ ಪರ್ಪಲ್ ಕಾಣಿಸುತ್ತಾ ಅಥವಾ ಇಲ್ಲಿ ನೀವು ಕಂಪೇರ್ ಮಾಡಿಬಿಟ್ಟು ನೋಡ್ಬೋದು. ವೀಲು ಮತ್ತೆ ಈ ಮ್ಯಾಟ್ರಿಕ್ಸಿಗೆ ಕಂಪೇರ್ ಮಾಡಿ ನೋಡ್ಬಿಟ್ಟು ನಿಮಗೆ ಕರೆಕ್ಟಾಗಿ ಒಂದು ಬಣ್ಣ ಕಾಣಿಸುತ್ತೆ. ಅದನ್ನು ನೀವು ತೆಗೆದ್ಬಿಟ್ಟು ಯೂಸ್ ಮಾಡ್ಕೋಬೋದು. ನಾನು ಈ ಮುಂಚೆ ತೋರ್ಸ್ ತೋರಿಸ್ದಾಗೆ ಎರಡು ಟೈಪ್ನಲ್ಲಿ, ಒಂದು ವೀಲು ಅಥವಾ ಮ್ಯಾಟ್ರಿಕ್ಸ್, ಯಾವುದೇ ಥರ ನೀವು ಎರಡು ಮಿಕ್ಸ್ ಮಾಡಿದಾಗ ಯಾವ ಕಲರ್ ಸಿಗುತ್ತೆ. ಈಗ ನೋಡಿ, ಬ್ಲೂ ಅಲ್ಟ್ರಾಮರೀನ್ ಬ್ಲೂ ಮಾ ಯಾವ್ದು ಬ್ಲೂನಲ್ಲಿ ಬ್ಲೂ ಬಂದಾಗ ಯಾವ ಥರ ಡಾರ್ಕ್ ಬ್ಲೂ ಕಾಣಿಸುತ್ತೆ, ಯಾವ ಥರ ಯೆಲ್ಲೋ ಮೇಲೆ ಬಂದಾಗ ಕಾಣಿಸುತ್ತೆ, ಯೆಲ್ಲೋ ಗ್ರೀನ್ ಆಗ ಕಾಣಿಸುತ್ತೆ, ಯಾವ ಗ್ರೀನ್ ಕಾಣಿಸುತ್ತೆ, ಆಲಿವ್ ಗ್ರೀನ್ ಕಾಣಿಸುತ್ತೆ. ಮತ್ತೆ ಅದನ್ನು ಎರಡು ಸಪ್ರೇಟ್ ಆಗಿ ತೋರಿಸ್ತಿದ್ದೀನಿ, ಯಾಕಂದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಲಿ ಅಂತ ಹೇಳ್ಬಿಟ್ಟು. ಮತ್ತೆ ಇಲ್ಲಿ ನಿಮ್ಗೆ ಒಂದು ಲೈನ್ ಕಾಣಿಸುತ್ತಲ್ಲ, ಅದು ಅದ್ರ ಯಾಕಂದ್ರೆ ಅದು ಒಂದ್ರ ಬಣ್ಣಗಳು ಆ ಲೈನ್ ಮೇಲೆ ಹೊಡೆದಿರೋದ್ರಿಂದ ನಿಮ್ಗೆ ಟ್ರಾನ್ಸ್ಪರೆನ್ಸಿ ಏನು ಅಂತ ಅದು ತಿಳಿಸ್ಲಿಕ್ಕೋಸ್ಕರ ನಾನು ತೋರಿಸಿದ್ದೀನಿ. ಯಾವುದೇ ಬಣ್ಣ ಒಂದು ಅದಕ್ಕೆ ಒಂದು ಟ್ರಾನ್ಸ್ಪರೆನ್ಸಿ ಅಂತ ಇರುತ್ತೆ. ಅದನ್ನು ನಾವು ಆ ಬಣ್ಣಗಳನ್ನ ನಾವು ಪರ್ಚೇಸ್ ಮಾಡಬೇಕಾದ್ರೆ ನಾವು ಆ ಆ ಟ್ಯೂಬ್ ಮೇಲೆ ಕೆಲವು ಆ ಚಿಹ್ನೆಗಳು, ಸಿಂಬಲ್ಸ್ ಇರ್ತದೆ. ಸಿಂಬಲ್ಸ್ ಕೂಡ ಇಲ್ಲಿ ತೋರಿಸ್ತಿದ್ದೀನಿ ನಾನು. ಲೈಟ್ ಫಾಸ್ಟ್ನೆಸ್ಸು ಐದು ಸ್ಟಾರ್ ಇದೆ, ಅದು ಏನಂತ ತಿಳಿಸ್ತೀನಿ, ಸ್ಟಾರ್ಗಳಂದ್ರೆ ಏನು ಅಂತ ಹೇಳ್ಬಿಟ್ಟು. ಅಲ್ಟ್ರಾ ವೈಲೆಟ್ ನಲ್ಲಿ ನಾವು ಪೇಂಟಿಂಗ್ ಇಟ್ಟಾಗ ಫೇಡ್ ಆಗತ್ತೆ, ಅದನ್ನು ಸಿಂಬಲ್ ಪ್ರಕಾರ ತೋರಿಸ್ತಿದ್ದೀನಿ. ಮತ್ತೆ ಒಂದ್ ಸಿಮ್ ಈಗ ಎರಡನೇದು ಟ್ರಾನ್ಸ್ಪರೆಂಟು, ಅದು ಸ್ಕ್ವಯರ್ ಬಾಕ್ಸ್ ನಲ್ಲಿ ಫುಲ್ ಬ್ಲ್ಯಾಕ್ ಇದ್ರೆ ಅದು ಟ್ರಾನ್ಸ್ಪರೆಂಟ್ ಅಲ್ಲ ಅಂತ ಹೇಳ್ಬಿಟ್ಟು, ಅರ್ಧ ಇದ್ರೆ ಅರ್ಧ ಟ್ರಾನ್ಸ್ಪರೆನ್ಸಿ, ಮತ್ತೆ ಅದೇ ತರ ಫುಲ್ ಕ್ಲಾ ಇದಿದ್ರೆ ಫುಲ್ ಟ್ರಾನ್ಸ್ಪರೆನ್ಸಿ ಅಂತ. ಮತ್ತೆ ನಾನ್ ಸ್ಟೈನಿಂಗ್ ಅಂತ ಅದು ಟ್ರಯಾಂಗಲ್ ಅಲ್ಲಿ ಬರುತ್ತೆ. ಟ್ರಯಾಂಗಲ್ ನೀವು ಕಾಣಿಸ್ಬೋದು, ಫುಲ್ ಟ್ರಯಾಂಗಲ್. ಮತ್ತೆ ಇನ್ನೊಂದು ಸೀರೀಸ್ ಎ ಬಿ ಸಿ ಅಂತ ಹೇಳ್ಬಿಟ್ಟು ಬರುತ್ತೆ. ಮತ್ತೆ ಇದು ಒಂದು ನಾನು ಮಿಸ್ ಮಾಡಿದ್ದೆ ಇಲ್ಲಿ, ಅಲ್ಲಿ ಒಂದು ಫುಲ್ ಟ್ರಾನ್ಸ್ಪರೆಂಟ್ ಅಂತ ಫುಲ್ ವೈಟ್ ಬಾಕ್ಸ್ ಸಿಗುತ್ತೆ, ಸ್ಕ್ವೇರ್ ಬಾಕ್ಸ್ ಬರುತ್ತೆ, ಚಿಹ್ನೆ ಬರುತ್ತೆ. ಒಂದು ಇನ್ನೊಂದು ಟ್ರಯಾಂಗಲ್, ಖಾಲಿ ಟ್ರಯಾಂಗಲ್ ಬರುತ್ತೆ. ಅಂದ್ರೆ ಅದು ಆಕ್ಚುಲಿ ನಾನ್ ಸ್ಟೈನಿಂಗ್, ಸ್ಟೈನ್ ಆಗೋದಿಲ್ಲ ಅದು. ಅಂದ್ರೆ ಸ್ಟೈನಿಂಗ್ ಅಂದ್ರೆ ಪೇಪರ್ ಮೇಲೆ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ ಮೇಲೆ ಅದು ತಾಗಿದ್ರೆ ಅದು ಹೋಗೋದಿಲ್ಲ, ಕಲೆ ಹೋಗೋದಿಲ್ಲ. ಅದಕ್ಕೋಸ್ಕರ ಅದು ಸ್ಟೈನಿಂಗ್, ನಾನ್ ಸ್ಟೈನಿಂಗ್ ಅಂತ ಇರುತ್ತೆ. ಅದು ನಾವು ನೋಡ್ಬಿಟ್ಟು ತಗೋಬೇಕಾಗತ್ತೆ. ಮತ್ತೆ ಲೈಟ್ ಫಾಸ್ಟ್ನೆಸ್ ವೆರಿ ಇಂಪಾರ್ಟೆಂಟು, ಮತ್ತೆ ಟ್ರಾನ್ಸ್ಪರೆನ್ಸಿ ಕೂಡ ವೆರಿ ಇಂಪಾರ್ಟೆಂಟ್ ನಾವು ಬೈ ಮಾಡಬೇಕಾದ್ರೆ. ಟ್ರಾನ್ಸ್ಪರೆಂಟ್ ಲೈಟ್ ಫಾಸ್ಟ್ನೆಸ್ ಏನಂದ್ರೆ, ನೀವು ಈಗ ಪೇಂಟಿಂಗ್ ಮಾಡಿಬಿಟ್ಟು ಸನ್ನಲ್ಲಿ ಅಲ್ಟ್ರಾ ವೈಲೆಟ್ ಲೈಟ್ನಲ್ಲಿ ಇಟ್ಟರೆ ಸಿಂಗಲ್ ಸ್ಟಾರ್ ಇದ್ದರೆ ಫೇಡ್ ಆಗೋದಿಲ್ಲ, ಫೈವ್ ಸ್ಟಾರ್ ಇದ್ದರೆ ಫೇಡ್ ಆಗೋ ಚಾನ್ಸಸ್ ಜಾಸ್ತಿ. ಸೊ ಆದ್ರಿಂದ ಚಿಹ್ನೆಗಳನ್ನು ನೋಡಿ ಪೇಂಟ್ ಪರ್ಚೇಸ್ ಮಾಡಿ. Thank you.